ಇವಾಗ ನೋಡಿ ಕಟ್ ಮಾಡಿದೆ, ಟೇಸ್ಟ್ ಹೇಗಾಗಿದೆ ಅಂತ ನೋಡ್ತೇನೆ. ಇವಾಗ ಈ ಮಸಾಲ ಚೆನ್ನಾಗಿ ಫ್ರೈ ಆಯಿತು ನೋಡಿ. vitha family ನಿಮಗೆಲ್ಲರಿಗೂ ಸ್ವಾಗತ. ಇವತ್ತು ನನಗೆ ತೆಂಗಿನಕಾಯಿ ಒಡೆದು ಇವಾಗ ಬಿಸಿಲಿಗೆ ಒಣ ಹಾಕಬೇಕು. ನಿನ್ನೆ ಎಲ್ಲವನ್ನು ಸುಲಿದು ಕಂಪ್ಲೀಟ್ ಮಾಡಿ ಆಗಿದೆ. ಹಾಗೆ ಇವತ್ತು ಬೆಳಿಗ್ಗೆ ಎದ್ದು ಸ್ವಲ್ಪ ಕಟ್ ಮಾಡಿ ಆಯಿತು. ಇವಾಗ ಬ್ರೇಕ್ಫಾಸ್ಟು ಹಾಗೂ ಹಾಲೆಲ್ಲ ಕರೆದಾದ ಮೇಲೆ ಇವಾಗ ಉಳಿದದನ್ನು ಕಟ್ ಮಾಡಿ ಬಿಸಿಲಿಗೆ ಒಣ ಇಡಬೇಕು. ಮತ್ತು ಜಾಸ್ತಿ ಬಿಸಿಲು ಬಂದರೆ ಕೂಡ ಬಿಸಿಲಿಗೆ ಕಷ್ಟ ಆಗ್ತದೆ. ಹಾಗೆ ಬೇಗನೆ ಕಟ್ ಮಾಡಿ ಒಣಗಿಸ್ಲಿಕ್ಕೆ ಇಡ್ತೇವೆ. ಇನ್ನೂ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ನನ್ನ ವೀಡಿಯೋಸನ್ನು ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ಬನ್ನಿ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡೋಣ. ನೋಡಿ, ಇನ್ನಿಷ್ಟು ಕಟ್ ಮಾಡಲಿಕ್ಕೆ ಉಳಿದಿದೆ.
ಮಜಾ ಬಂದ.
ಒಮ್ಮೆ ಕಟ್ ಮಾಡಿದ್ದು ಈ ಬಟ್ಟೆಯಲ್ಲಿ ಫುಲ್ಲಾಗಿ ಹೋಗಿ ಬಿಸಿಲಿಗೆ ಇಟ್ಟು ಬಂದೆವು. ಇವಾಗ ತೆಂಗಿನಕಾಯನ್ನು ಒಡೆದಾಯಿತು, ಒಡೆದು ಬಿಸಿಲಿಗೆ ಕೂಡ ಇಟ್ಟಾಯಿತು. ಹಾಗೆ ಇನ್ನು ಎಲ್ಲ ಕ್ಲೀನಿಂಗ್ ಮಾಡಲಿಕ್ಕಿದೆ, ಅದೆಲ್ಲ ಮತ್ತೆ ನಿಧಾನ ಮಾಡೋದು. ಇವಾಗ ಸಾಕಾಯಿತು. ಹಾಗೆಯೇ ತೋಟಕ್ಕೆ ಹೋಗಿ ಹುಲ್ಲು ಕೂಡ ಬೇಗನೆ ತರಬೇಕು, ಲೇಟ್ ಮಾಡಿದರೆ ಮತ್ತೆ ಸೆಕೆ ಜಾಸ್ತಿ ಆಗ್ತದೆ. ಹಾಗಾಗಿ ಇದನ್ನು ಕ್ಲೀನಿಂಗ್ ಎಲ್ಲ ಮತ್ತೆ ಮಾಡೋದು. ತುಂಬಾ ಹಾಳದ್ದು ಕೂಡ ಇದೆ, ಇದೆ ಹಾಳದ್ದು ಇಲ್ಲಿ ಕೂಡ ತುಂಬ ಇದೆ. ಹಾಗೆ ಇದನ್ನೆಲ್ಲ ಇನ್ನು ಕ್ಲೀನ್ ಮಾಡಲಿಕ್ಕೆ ಉಂಟು, ಎಲ್ಲ ಮತ್ತೆ ಮಾಡೋದು, ನಿಧಾನ ಮಾಡೋದು.
ನೋಡಿ, ಇಷ್ಟು ತೆಂಗಿನಕಾಯನ್ನು ಸುಲಿದು ಇವಾಗ ಒಣಗಲಿಕ್ಕೆ ಹಾಕಿದೆವು. ಇದೇನು ಒಂದು ವಾರ ಚೆನ್ನಾಗಿ ಒಣಗಬೇಕು, ಆಮೇಲೆ ನಾವು ಎಣ್ಣೆ ಮಾಡಿಕೊಂಡು ಬರೋದು. ತೆಂಗಿನಕಾಯಿಯ ಕೆಲಸ ಒಂದಾಯಿತು. ಇನ್ನು ಕಾಳು ಮೆಣಸನ್ನು ಕೂಡ ಬಿಡಿಸಿ ಒಣ ಹಾಕಲಿಕ್ಕಿದೆ, ಅದು ನಾಳೆಗೆ ಆಯಿತು. ಇನ್ನು ಇವತ್ತು ತೋಟದಿಂದ ಕೊಯ್ದು ಮತ್ತು ಇವತ್ತು ಸಂಜೆ ಬಿಡಿಸಿ ನಾಳೆ ಒಣ ಹಾಕೋದು. ಇವತ್ತು ತೆಂಗಿನಕಾಯಿನೆಲ್ಲ ಒಡೆದು ಒಣ ಹಾಕಿ ಆಯಿತು. ಇನ್ನು ಕ್ಲೀನಿಂಗ್ ಕೆಲಸ ತುಂಬಾ ಇದೆ. ಇವಾಗ ತೋಟಕ್ಕೆ ಹೋಗೋದಕ್ಕಿಂತ ಮೊದಲು ಅನ್ನಕ್ಕೆ ಇಟ್ಟು ನಾನು ತೋಟಕ್ಕೆ ಹೋಗ್ತೇನೆ. ತೋಟಕ್ಕೆ ಹೋಗಿ ಬರುವಾಗ ಅನ್ನ ಬೇಯ್ತದಲ್ವ, ಹಾಗೆ. ಮತ್ತು ಹುಲ್ಲು ತೆಗ್ದಾಯಿತು. ಜಾನವರು ಹಿಡ್ಕೊಂಡು ಬರ್ತಾ ಇದ್ದಾರೆ. ಒಂದು ಗೋಣಿ ಹೋಗಿಟ್ಟರು, ಇವಾಗ ಇನ್ನೊಂದು ಗೋಣಿ ಹಿಡ್ಕೊಂಡು ಬರ್ತಾ ಇದ್ದಾರೆ. ತೋಟಕ್ಕೆ ಹೋಗಿ ಹುಲ್ಲು ತೊಗೊಂಡು ಬಂದೆವು. ಹಾಗೆ ಬಂದು ಇಲ್ಲಿ ಜಾನ್ ಮತ್ತು ಅತ್ತೆಯವರಿಗೆ ಟೀ ಮಾಡಿಕೊಟ್ಟು ಜಾನ್ ಇವರು ಜಾನ್ ಇವಾಗ ಕಾಳು ಮೆಣಸು ಕೊಯ್ಲಿಕ್ಕೆ ಹೋದರು. ನನಗೆ ಇನ್ನೂ ಅಡುಗೆ ಆಗಬೇಕು. ಇವತ್ತು ನಾನು ಎಲ್ಲ ಕಾಳುಗಳನ್ನು ನೆನೆ ಹಾಕಿ ಮೊಳಕೆ ಬರಿಸಿಟ್ಟಿದ್ದೇನೆ. ನಿನ್ನೆ ಬೆಳಿಗ್ಗೆ ನಾನು ನೆನೆ ಹಾಕಿದ್ದೆ, ಮತ್ತು ಸಾಯಂಕಾಲದ ಹೊತ್ತು ನೀರನ್ನೆಲ್ಲ ಬಸಿದು ಇಟ್ಟಿದ್ದೆ. ಇವಾಗ ನೋಡಿ ಎಲ್ಲನೂ ಚೆನ್ನಾಗಿ ಮೊಳಕೆ ಬಂದಿದೆ. ಕಡಲೆಕಾಳು, ಕಡಲೆ, ಬಟಾಣಿ ಮತ್ತು ಹೆಸರು ಮತ್ತು ಅಲಸಂದೆ ಬೀಜ, ಹುರುಳಿಕಾಳು ಎಲ್ಲವನ್ನು ಮೊಳಕೆ ಬರಿಸಿ ತಗೊಂಡಿದ್ದೇನೆ. ನೋಡಿ, ತುಂಬಾ ಚೆನ್ನಾಗಿ ಮೊಳಕೆ ಬಂದಿದೆ. ಹಾಗೆ ಇದರಿಂದ ಒಂದು ಸಾರು ಮಾಡ್ತೇನೆ, ಸಾರು ಗಸಿ ಆ ಥರ ಮಾಡ್ತೇನೆ. ನೋಡೋಣ, ಅದರ ರೆಸಿಪಿಯನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ತೇನೆ, ಹೇಗೆ ಬರ್ತದೆ ಅಂತೇಳಿ ನೋಡೋಣ. ಸಿಂಪಲಾಗಿ ಮಾಡ್ತಿರೋದು, ಹಾಗಾಗಿ ಜಾಸ್ತಿ ಸಾರು ಅಂತಲ್ಲ, ಸ್ವಲ್ಪ ಗಸಿಯಾಗಿಯೇ ಮಾಡ್ತೇನೆ. ಅಂದರೆ ಜಾಸ್ತಿನೇ ನೆನೆ ಹಾಕಿದ್ದೇನೆ. ಇವಾಗ ಮೊದಲಿಗೆ ಇದನ್ನು ಕುಕ್ಕರಲ್ಲಿ ಹಾಕಿ ಎರಡು ವಿಜಿಲ್ ತೆಗೆದು ಬೇಯಿಸ್ಕೊಳ್ತೇನೆ.
ನೋಡಿ, ಎಲ್ಲವನ್ನು ಒಂದು ಕುಕ್ಕರಲ್ಲಿ ಹಾಕಿದ್ದೇನೆ. ಎಷ್ಟು ಚೆನ್ನಾಗಿ ಮೊಳಕೆ ಬಂದಿದೆ ನೋಡಿ. ಹಾಗೆ ಇವಾಗ ಇದಕ್ಕೆ ಬೇಕಾದಷ್ಟು ಉಪ್ಪು ಹಾಗೂ ನೀರನ್ನು ಹಾಕಿ ಇದನ್ನು ಬೇಯಿಸ್ಕೊಳ್ತೇನೆ. ನೋಡಿ, ಇವಾಗ ಇದು ಬೇಯಲಿಕ್ಕೆ ಬೇಕಾಗುವಷ್ಟು ನೀರನ್ನು ಕೂಡ ಹಾಕಿದ್ದೇನೆ. ನೋಡಿ, ಮೊಳಕೆ ಬರಿಸಿದ ಕಾಳುಗಳ ಗಸಿ ಮಾಡಲಿಕ್ಕೆ ಇಲ್ಲಿ ನಾನು ಒಂದು ತೆಂಗಿನಕಾಯಿ ಅರ್ಧ ಭಾಗವನ್ನು ತುರಿದು ತಗೊಂಡಿದ್ದೇನೆ. ಇಲ್ಲಿ ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಕೊತ್ತಂಬರಿ ಕಾಳು, ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಜೀರಿಗೆ, ಅರ್ಧ ಟೀ ಸ್ಪೂನ್ ಅರಸಿನ, ಕಾಲು ಟೀ ಸ್ಪೂನ್ ಸಾಸಿವೆ, ಅದೇ ರೀತಿ ಒಂದು ಚಿಟಿಕೆ ಇಲ್ಲಿ ನಾನು ಓಂಕಾಳು ತೊಗೊಂಡಿದ್ದೇನೆ. ಐದು ಒಣಮೆಣಸು, ಸಣ್ಣ ಒಂದು ನೀರುಳ್ಳಿ ಹಾಗೂ ಐದು ಬೆಳ್ಳುಳ್ಳಿ ಹೆಸಲನ್ನು ತೊಗೊಂಡಿದ್ದೇನೆ. ಇದಕ್ಕೆ ನಾನು ಹುಣಸೆ ಹಣ್ಣು ಹಾಕುವುದಿಲ್ಲ, ಅದರ ಬದಲಾಗಿ ಟೊಮೆಟೊವನ್ನು ಹಾಕ್ತೇನೆ. ಇವಾಗ ಇದನ್ನು ನಾನು ಗ್ರೈಂಡ್ ಮಾಡ್ತೇನೆ. ನೋಡಿ, ಮಸಾಲವನ್ನು ಈ ಥರ ಗ್ರೈಂಡ್ ಮಾಡಿ ತೊಗೊಂಡಿದ್ದೇನೆ. ತುಂಬ ನೈಸಾಗಿ ಗ್ರೈಂಡ್ ಮಾಡಲಿಲ್ಲ ನೋಡಿ. ಇವಾಗ ಪಾತ್ರೆ ಬಿಸಿ ಆಯಿತು, ಸ್ವಲ್ಪ ಎಣ್ಣೆ ಹಾಕ್ತೇನೆ. ಎಣ್ಣೆಗೆ ನೀರುಳ್ಳಿಯನ್ನು ಹಾಕ್ತೇನೆ. ಮೊಳಕೆ ಬರಿಸಿದ ಕಾಳು ಅಲ್ವಾ, ಒಂಥರ ಡಿಫ್ರೆಂಟಾಗಿ ಮಾಡ್ತೇನೆ. ಹೇಗೆ ಬರ್ತದೆ ಅಂತ ನೋಡಬೇಕು. ಇವಾಗ ಇವಾಗ ನೀರುಳ್ಳಿ, ಟೊಮೆಟೊ ಅದನ್ನೆಲ್ಲ ಫ್ರೈ ಮಾಡಿ ಆದಮೇಲೆ ಇದಕ್ಕೇ ಮಸಾಲೆ ಹಾಕಿ ನಾನು ಚೆನ್ನಾಗಿ ಫ್ರೈ ಮಾಡ್ತೇನೆ. ಮಸಾಲ ಫ್ರೈ ಮಾಡದಿದ್ದರೆ ನಾವು ಮೊದಲೇ ಮಸಾಲವನ್ನೆಲ್ಲ ಹುರ್ಕೊಂಡು ಗ್ರೈಂಡ್ ಮಾಡಿದರೆ ಕೂಡ ಆಗ್ತದೆ. ನಾನು ಮೊದಲು ಹುರ್ಕೊಂಡಿರಲಿಲ್ಲ, ಹಾಗಾಗಿ ಇಲ್ಲಿ ಮಸಾಲವನ್ನು ನಾನು ಚೆನ್ನಾಗಿ ಫ್ರೈ ಮಾಡಿ ಆಮೇಲೆ ಕಾಳುಗಳನ್ನು ಹಾಕ್ತೇನೆ. ನೋಡಿ, ಇಲ್ಲಿ ನೀರುಳ್ಳಿ ಫ್ರೈ ಆಗ್ತಾ ಬಂತು. ಜಾಸ್ತಿ ಫ್ರೈ ಮಾಡಬೇಕು ಅಂತಿಲ್ಲ. ಇವಾಗ ನಾನು ಇದಕ್ಕೆ ಟೊಮೆಟೊವನ್ನು ಹಾಕ್ತೇನೆ. ಇವಾಗ ಇದಕ್ಕೆ ನಾನು ಗ್ರೈಂಡ್ ಮಾಡಿದಂಥ ಮಸಾಲವನ್ನು ಹಾಕ್ತೇನೆ. ಈ ಮಸಾಲವನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡಬೇಕು. ಆಮೇಲೆ ಆಮೇಲೆ ಕಾಳುಗಳನ್ನು ಹಾಕೋದು. ನೋಡಿ, ಇಲ್ಲಿ ಕಾಳು ಕೂಡ ಚೆನ್ನಾಗಿ ಬೆಂದಿದೆ. ನೋಡಿ, ಇವಾಗ ಈ ಮಸಾಲ ಚೆನ್ನಾಗಿ ಫ್ರೈ ಆಯಿತು. ನೋಡಿ, ಇವಾಗ ಈ ಮಸಾಲ ಚೆನ್ನಾಗಿ ಫ್ರೈ ಆಯಿತು. ಒಳ್ಳೆ ಪರಿಮಳ ಬರ್ತಾ ಇದೆ ಮಸಾಲದ್ದು. ಇನ್ನು ನಾನು ಇದಕ್ಕೆ ಕಾಳುಗಳನ್ನು ಹಾಕ್ತೇನೆ. ನೋಡಿ, ಇವಾಗ ಮಸಾಲ ಚೆನ್ನಾಗಿ ಫ್ರೈ ಆಯಿತು. ಈಗ ಕಾಳುಗಳನ್ನು ಹಾಕ್ತೇನೆ. ಅದರಲ್ಲಿರುವ ನೀರನ್ನೆಲ್ಲ ಹಾಕಿದ್ದೇನೆ.
ನೋಡಿ, ಇವಾಗ ಇದು ತುಂಬ ಸುಕ್ಕ ಥರ ಆಯಿತು. ಈಗ ಮಿಕ್ಸಿ ತೊಳೆದ ನೋಡಿ, ಇವಾಗ ಇದು ಸ್ವಲ್ಪ ಸುಕ್ಕ ಥರ ಆಯಿತು. ಈಗ ನಾನು ಜಾರ್ ತೊಳೆದ ನೀರನ್ನು ಕೂಡ ಹಾಕ್ತೇನೆ. ರುಚಿ ನೋಡಿಕೊಂಡು ಉಪ್ಪು ಬೇಕಿದ್ದರೆ ಸ್ವಲ್ಪ ಹಾಕ್ಕೊಳ್ಬೋದು. ನೋಡಿ, ಇವಾಗ ಇಷ್ಟು ತೆಳುವಾಗಿ ಇಟ್ಟಿದ್ದೇನೆ. ಹೆಸರು ಕಾಳೆಲ್ಲ ಇದೆ ಅಲ್ವಾ, ಹಾಗಾಗಿ ಇನ್ನು ಸ್ವಲ್ಪ ಕುದಿದು ತಂದಾಗ ದಪ್ಪಾಗ್ತದೆ. ಬೇಕಿದ್ರೆ ಇನ್ನೂ ಕೂಡ ಸ್ವಲ್ಪ ತೆಳು ಮಾಡ್ಬೋದು, ಅದು ತಂದ ಹಾಗೆ ದಪ್ಪಾಗಿ ಬಿಡ್ತದೆ. ಕಾಳುಗಳಲ್ವಾ, ಚೆನ್ನಾಗಿ ಬೆಂದಿದೆ ಕೂಡ. ಇವಾಗ ಇದಕ್ಕೆ ಸ್ವಲ್ಪ ಉಪ್ಪು ಕಡಿಮೆ ಇದೆ, ಉಪ್ಪನ್ನು ಹಾಕ್ತೇನೆ. ಇವಾಗ ಪದಾರ್ಥ ಚೆನ್ನಾಗಿ ಕುದೀತಾ ಇದೆ ನೋಡಿ, ಇವಾಗಲೇ ದಪ್ಪಾಗ್ತಾ ಬಂತು. ಈಗ ನಾನು ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ತೇನೆ. ಆಪ್ಷನಲ್, ಹಾಕಿದರೆ ಪರಿಮಳವಾಗಿ ಚೆನ್ನಾಗಿ ಬರ್ತದೆ ಅಂತೇಳಿ. ನೋಡಿ, ಇನ್ನು ಇದಕ್ಕೆ ಒಂದು ಚೆನ್ನಾಗಿ ಒಂದು ಕುದಿ ಬಂದರೆ ಸಾಕು. ಕೊತ್ತಂಬರಿ ಸೊಪ್ಪು ಹಾಕಿದೆ ಅಲ್ವಾ, ಹಾಗಾಗಿ ಒಂದು ಕುದಿ ಬಂದರೆ ಸಾಕು. ಮತ್ತು ಇದನ್ನು ನಾನು ಕೆಳಗಿಡ್ತೇನೆ. ಇವಾಗ ಕುದೀಲಿಕ್ಕೆ ಸ್ಟಾರ್ಟ್ ಆಯಿತು. ಇವಾಗ ಮಧ್ಯಾಹ್ನ ಊಟ ಮಾಡಿ ಆದಮೇಲೆ ಸ್ವಲ್ಪ ರೆಸ್ಟ್ ಎಲ್ಲ ಮಾಡಿ ಆಯಿತು. ಹಾಗೆ ಸ್ವಲ್ಪ ಲಿಂಬೆ ಹುಳಿ ಇದೆ ನಮ್ಮ ಮನೆಯಲ್ಲೇ ಆಯ್ತು. ಹಾಗೆ ಇದರಿಂದ ಉಪ್ಪಿನಕಾಯಿ ಹಾಕೋಣ ಅಂತೇಳಿ ಇವಾಗ ಇದನ್ನು ಸ್ವಲ್ಪ ಬೇಯಿಸಿಕೊಳ್ತೇನೆ. ಒಂದು ಸ್ವಲ್ಪ ಸಾಫ್ಟ್ ಆಗುವ ತನಕ ಇದನ್ನು ಬೇಯಿಸಿಕೊಂಡು ಮಾಡಿದರೆ ತುಂಬಾ ಒಳ್ಳೆಯದಾಗ್ತದೆ. ಹಾಗೆ ಇವಾಗ ನೀರು ಬಿಸಿ ಮಾಡಲಿಕ್ಕೆ ಇಟ್ಟಿದ್ದೇನೆ. ನೀರು ಬಿಸಿಯಾದ ಕೂಡಲೇ ಇದನ್ನು ಹಾಕಿ ಸ್ವಲ್ಪ ಬೇಯಿಸಿ ನಾನು ಇದನ್ನು ಕಟ್ ಮಾಡಿ ಉಪ್ಪಿನಕಾಯಿ ಹಾಕಿ. ಈಗ ನೀರು ಬಿಸಿ ಆಗುವಷ್ಟರೊಳಗೆ ನಾನು ಇದಕ್ಕೆ ಕಾಯಿ ಮೆಣಸು ಹಾಗೂ ಶುಂಠಿಯನ್ನು ಕಟ್ ಮಾಡಿ ಬೇಯಿಸಲಿಕ್ಕೆ ಇಡ್ತೇನೆ. ಇಲ್ಲಿ ಸ್ವಲ್ಪ ಶುಂಠಿ ಕಾಯಿ ಮೆಣಸನ್ನು ಕಟ್ ಮಾಡಿ ತಗೊಂಡಿದ್ದೇನೆ. ಇವಾಗ ಸ್ವಲ್ಪ ನೀರು ಹಾಗೂ ಉಪ್ಪನ್ನು ಹಾಕಿ ಇದನ್ನು ಬೇಯಿಸ್ತೇನೆ. ಇವಾಗ ಇಲ್ಲಿ ನೀರು ಬಿಸಿ ಆಯಿತು. ಅದಕ್ಕೆ ಲಿಂಬೆ ಹುಳಿಯನ್ನು ಹಾಕಿ ಸ್ವಲ್ಪ ಬಿಸಿ ಮಾಡ್ತೇನೆ. ಅಂದರೆ ಅದರ ಸ್ಕಿನ್ ಸ್ವಲ್ಪ ಸಾಫ್ಟ್ ಆದರೆ ಸಾಕು, ಜಾಸ್ತಿ ಬೇಯಿಸ್ಕೊಳ್ಬಾರ್ದು. ನೋಡಿ, ಶುಂಠಿ ಹಾಗೂ ಕಾಯಿ ಮೆಣಸನ್ನು ಬೇಯಿಸಲಿಕ್ಕೆ ಇಟ್ಟಿದ್ದೇನೆ. ಅದಕ್ಕೆ ನಾನು ಉಪ್ಪನ್ನು ಹಾಕ್ತೇನೆ. ಲಿಂಬೆ ಹುಳಿ ಲಿಂಬೆ ಹುಳಿಗೆ ಬೇಕಾಗುವಷ್ಟು ಉಪ್ಪನ್ನು ಇದರ ಜೊತೆಗೇನೆ ಹಾಕ್ತೇನೆ. ಇದು ಮೆಣಸು ಸ್ವಲ್ಪ ಬೆಂದಾದ ಮೇಲೆ ಕೆಳಗಿಟ್ಟು ತಣ್ಣಗಾದ ಮೇಲೆ ಲಿಂಬೆ ಹುಳಿ ಕಟ್ ಮಾಡಿದ ಹೋಳುಗಳಿಗೆ ಇದನ್ನು ಹಾಕಿದರೆ ಆಯಿತು. ಇವಾಗ ಲಿಂಬೆ ಹುಳಿ ನೋಡಿ ಸ್ವಲ್ಪ ಬಿಸಿ ಮಾಡಿ ತೆಗೆದೆ. ಅಂದರೆ ಸ್ವಲ್ಪ ಸಾಫ್ಟ್ ಆಯಿತು ನೋಡಿ. ಜಾಸ್ತಿ ಸಾಫ್ಟ್ ಆದರೆ ಒಡಿತದೆ, ಅಷ್ಟು ಸಾಫ್ಟ್ ಆಗಬಾರ್ದು, ಸ್ವಲ್ಪ ಸಾಫ್ಟ್ ಆದರೆ ಸಾಕು. ಇವಾಗ ಇದನ್ನು ಕಟ್ ಮಾಡಿ ರೆಡಿ ಮಾಡಿಕೊಳ್ತೇನೆ. ಆಮೇಲೆ ಅಲ್ಲಿ ಕಾಯಿಮೆಣಸು ಹಾಗೂ ಶುಂಠಿ ಉಪ್ಪು ಹಾಕಿ ಬೇಯಿಸಲಿಕ್ಕೆ ಇಟ್ಟಿದ್ದೇನೆ, ನೀರು ಹಾಕಿ. ಅದು ಬೆಂದು ಮತ್ತು ತಣ್ಣಗಾದ ಮೇಲೆ ನಾನು ಕಟ್ ಮಾಡಿದ ಲಿಂಬೆ ಹುಳಿ ಹೋಳುಗಳಿಗೆ ಹಾಕಿಡ್ತೇನೆ. ಮತ್ತು ಎರಡು ದಿವಸ ಆದಮೇಲೆ ನಾನು ಅದಕ್ಕೆ ಮಸಾಲ ಅಂದರೆ ಉಪ್ಪಿನಕಾಯಿ ಮಸಾಲವನ್ನು ಮಿಕ್ಸ್ ಮಾಡಿ ಉಪ್ಪಿನಕಾಯಿ ರೆಡಿ ಮಾಡ್ತೇನೆ.
ಗಟ್ಟಿ ಇರುವಾಗ ಮಸಾಲೆ ಹಾಕಿದರೆ ಅಷ್ಟು ಒಳ್ಳೆಯದಾಗೋದಿಲ್ಲ, ಸ್ವಲ್ಪ ಸಾಫ್ಟ್ ಆದಮೇಲೆ ಹಾಕಬೇಕು, ತುಂಬಾ ಟೇಸ್ಟಾಗಿ ಬರ್ತದೆ. ನೋಡಿ, ಒಂದು ಸ್ಪೆಷಲ್ ರೆಸಿಪಿ ಮಾಡಿದ್ದೇನೆ. ಏನೋ ಮಾಡಲಿಕ್ಕೆ ಹೋಗಿದ್ದೆ, ಆದರೆ ಅದು ಏನೇನೋ ಆಗಿ ಈ ಥರ ಆಯಿತು. ನೋಡೋಣ, ಇನ್ನೊಮ್ಮೆ ಕರೆಕ್ಟಾಗಿ ಟ್ರೈ ಮಾಡಿ ಸರಿ ಬರ್ತದ ನೋಡಬೇಕು. ಆಮೇಲೆ ಅದು ಸರಿ ಬಂದರೆ ನೆಕ್ಸ್ಟ್ ಒಂದು ಸಾರಿ ಮಾಡಿ ವಿಡಿಯೋವನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ತೇನೆ. ನೋಡಿ, ಈ ಥರ ಬಂದಿದೆ, ಏನು ಅಂತ ನಿಮಗೆ ಗೊತ್ತಾಗ್ತದಾ? ಹಾಗೆ ಇವಾಗ ಕಟ್ ಮಾಡ್ತೇನೆ. ಮನ್ವಿತಾ ಕಟ್ ಮಾಡಿ ಅಂತ ಹೇಳ್ತಾ ಇದ್ದಾಳೆ. ಕಟ್ ಮಾಡಿ ನೋಡೋಣ ಟೇಸ್ಟ್ ಹೇಗೆ ಬಂದಿದೆ ಅಂತೇಳಿ. ಇವಾಗ ನೋಡಿ, ಕಟ್ ಮಾಡಿದೆ, ಟೇಸ್ಟ್ ಹೇಗಾಗಿದೆ ಅಂತ ನೋಡ್ತೇನೆ. ಟೇಸ್ಟ್ ಪರವಾಗಿಲ್ಲ, ಸೂಪರಾಗಿದೆ. ಆದರೆ ನಾನು ಏನೋ ಮಾಡಲಿಕ್ಕೆ ಹೋಗಿ ಏನೇನೋ ಆಗಿದೆ. ಆದರೆ ಕರೆಕ್ಟಾಗಿ ಮಾಡಿ ಇನ್ನೊಂದು ಸಾರಿ ನಾನು ಶಾರ್ಟ್ ವೀಡಿಯೋವನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ತೇನೆ. ಇವಾಗ ಕಾಯಿಮೆಣಸು ಶುಂಠಿ ಚೆನ್ನಾಗಿ ಬೆಂದಿತ್ತು, ಹಾಗೆಯೇ ಲಿಂಬೆ ಹುಳಿ ಕೂಡ ತಣ್ಣಗಾಯಿತು. ಹಾಲು ಕರೀಲಿಕ್ಕೆ ಇನ್ನೂ ಕೂಡ ಟೈಮ್ ಇದೆ. ಅಷ್ಟರೊಳಗೆ ನಾನು ಇದನ್ನು ಕಟ್ ಮಾಡಿ ಬಾಕ್ಸಲ್ಲಿ ಹಾಕಿಡ್ತೇನೆ. ಮತ್ತು ನೋಡಿ, ನಾವು ಹಾಲು ಕರೆದು ಬರುವಾಗ ಮನ್ವಿತಾಳದ್ದು ಟೀ ಕೂಡ ರೆಡಿ ಆಯಿತು.
ಬಿಸಿ ಉಂಟಿದು.
ಹೇಗೆ ಮಾಡಿದ್ಯಾ?
ಇಲ್ಲ, ನನಗೆ ಬೇಡ.
ಓಕೆ, ಬೆಟ್ಟ ಶುಂಠಿ, ಕಾಯಿಮೆಣಸು, ಉಪ್ಪು, ನೀರು ಎಲ್ಲ ಇವಾಗ ಚೆನ್ನಾಗಿ ಬೆಂದು ತಣ್ಣಗಾಗಿದೆ. ಈಗ ನಾನು ಇದನ್ನು ಹೋಳುಗಳಿಗೆ ಹಾಕ್ತೇನೆ. ನೋಡಿ, ಇಷ್ಟು ಹೋಳಿದೆ. ಇವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಇಡ್ತೇನೆ. ಹಾಗೆ ಇವಾಗ ಲಿಂಬೆ ಹುಳಿಯನ್ನು ಉಪ್ಪಲ್ಲಿ ಹಾಕಿಟ್ಟಾಯಿತು. ಇನ್ನೆರಡು ದಿವಸ ಬಿಟ್ಟು ಉಪ್ಪಿನಕಾಯಿ ಮಾಡ್ತೇನೆ. ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಅದೇ ರೀತಿ ಸಪೋರ್ಟ್ ಮಾಡಿ. ಇನ್ನೊಂದು ವಿಡಿಯೋದೊಂದಿಗೆ ನಾಳೆ ಸಿಗ್ತೇನೆ. ಅಲ್ಲಿ ತನಕ ಬಾಯ್.